Kannada ಎಂಬ ಹೆಸರನ್ನು ಹೊಂದಿದ ತಾಲೂಕು ಯಾವ ರಾಜ್ಯದಲ್ಲಿ ಇದೆ? ಇದರ ಉತ್ತರ ಬಂದು ಮಹಾರಾಷ್ಟ್ರ. ಏನಪ್ಪ ಅಂದರೆ ಕನ್ನಡ ಎಂಬ ಹೆಸರನ್ನು ಹೊಂದಿದ ತಾಲೂಕು ಯಾವ ರಾಜ್ಯದಲ್ಲಿದೆ ಅಂದರೆ ಉತ್ತರ ಬಂದು ಮಹಾರಾಷ್ಟ್ರ. ಕನ್ನಡದ ಮೊಟ್ಟ ಮೊದಲ ದಿನಪತ್ರಿಕೆ ಯಾವುದು? ಉತ್ತರ ಬಂದು ಸೂರ್ಯೋದಯ ಪ್ರಕಾಶಿತ. ಇದು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆ ಆಗಿತ್ತು. ಅಂದರೆ ಕನ್ನಡದ ಮೊಟ್ಟ ಮೊದಲ ದಿನಪತ್ರಿಕೆ ಯಾವುದು? ಉತ್ತರ ಬಂದು ಸೂರ್ಯೋದಯ ಪ್ರಕಾಶಿತ. ಅತಿ ವೇಗವಾಗಿ ಬೆಳೆಯುವ ಸಸ್ಯ ಯಾವುದು? ಉತ್ತರ ಬಂದು ಬಿದಿರು. ನೋಡಿ, ಅತಿ ವೇಗವಾಗಿ ಬೆಳೆಯುವ ಸಸ್ಯ ಯಾವುದಪ್ಪ ಅಂದರೆ ಬಿದಿರು. ಬೆಂಕಿಯನ್ನು ಆರಿಸಲು ಬಳಸುವ ಅನಿಲ ಯಾವುದು? ನೋಡಿ, ಬೆಂಕಿಯನ್ನು ಆರಿಸಲು ಬಳಸುವ ಅನಿಲ ಯಾವುದು? ನಿಮಗೆ ಉತ್ತರ ಬಂದು ಕಾರ್ಬನ್ ಮೊನಾಕ್ಸೈಡ್. ಏನಂದರೆ ಎಲ್ಲೇ ಬೆಂಕಿಯನ್ನು ಹತ್ತಿ ಹತ್ತಿದ್ದರೆ ಅದನ್ನು ಆರಿಸಲು ಬಳಸುವಂಥ ಅನಿಲ ಯಾವುದಪ್ಪ ಅಂದರೆ ಕಾರ್ಬನ್ ಮೊನಾಕ್ಸೈಡ್. ಭಾರತದಲ್ಲಿ ಮೊದಲ ಬಾರಿಗೆ ಕ್ಷಿಪಣಿಯ ಪ್ರಯೋಗ ಯಾರು ಮಾಡಿದರು? ನೋಡಿ, ಭಾರತದಲ್ಲಿ ಮೊದಲ ಬಾರಿಗೆ ಕ್ಷಿಪಣಿಯ ಪ್ರಯೋಗ ಯಾರು ಮಾಡಿದರು? ಇದರ ಉತ್ತರ ಬಂದು ಟಿಪ್ಪು ಸುಲ್ತಾನ್ ಇವರು.